ಮುಧೋಳಕ್ಕೆ ಮತ್ತೊಂದು ಪೆಟ್ರೋಲ್ ಬಂಕ್ ಆಗಮನ. ತೈಲೋದ್ಯಮಕ್ಕೆ ಕಾಲಿಟ್ಟ ಪ್ರತಿಷ್ಠಿತ ಸಾಯಿ ನಚಿಕೇತ ಸಂಸ್ಥೆ. ಗ್ರಾಹಕರಿಗೆ ಅತ್ಯುತ್ತಮ ಸೇವೆ ನೀಡಲು ಸಾಯಿ ನಚಿಕೇತ ದಿಟ್ಟ ಹೆಜ್ಜೆ. ಸಾಯಿ ನಚಿಕೇತ ಪೆಟ್ರೋಲಿಯಂ ಶುಭಾರಂಭಕ್ಕೆ ದಿನಗಣನೆ. ನವೆಂಬರ್ 27ರಂದು ನಡೆಯಲಿದೆ ಉದ್ಘಾಟನಾ ಸಮಾರಂಭ. ಸಚಿವರಾದ ಶ್ರೀ RB Timmapur ಅವರಿಂದ ಉದ್ಘಾಟನೆ. ಅತಿಥಿಗಳಾಗಿ ಖ್ಯಾತ ವೈದ್ಯ ಡಾಕ್ಟರ್ ಶಿವಾನಂದ ಕುಬಸದ ಆಗಮನ. ಸ್ಥಳ ಸಾಯಿ ನಚಿಕೇತ ಹೋಟೆಲ್ ಹತ್ತಿರ, ಲೋಕಾಪುರ ರೋಡ್, ಜೀರಗಾಳ, ಮುಧೋಳ. ಸರ್ವರಿಗೂ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಶೇಖರ್ ಉತ್ತೂರ್ ಹಾಗೂ ಶ್ರೀಮತಿ ಸುವರ್ಣ ಉತ್ತೂರ್ ಮತ್ತು ಉತ್ತೂರ್ ಹಾಗೂ ಮೇತ್ರಿ ಬಂಧುಗಳು, ಆಪ್ತ ಮಿತ್ರರು, ಮಹಾಲಿಂಗಾಪುರ ಮತ್ತು ಮುಧೋಳದ ಸಮಸ್ತ ಗುರು ಹಿರಿಯರು.